ಹಾಯ್ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಇದ್ದೀನಿ ಗೆಳೆಯರೆ. ನಾವು ಬೆಂಗಳೂರಾಗೆ ನೈನ್ ಫೀಟ್ ಗಡ್ಡಿ ರನ್ ಮಾಡ್ತಿರ್ತೀವಿ, ಪೋರ್ಟ್ರಲ್ಲಿ ರನ್ ಮಾಡ್ತಿರ್ತೀವಿ. ಇದು ಡೈಲಿ ಅಪ್ಡೇಟ್ ಅನ್ನೋದು ಇದ್ರಲ್ಲಿ ಕೊಡ್ತಾನೆ ಇರ್ತೀವಿ. ತಿಳ್ಕೊಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಅನ್ನೋದು ಮಾಡ್ಕೊಳ್ಳಿ ಗೆಳೆಯರೆ. ನೋಡಿ, ಈ ಬಾಡಿಗೆ ಬಂದ್ಬಿಟ್ಟು ಜೈಮಹಾಲ್ ಹತ್ರ, ಜೈಮಹಾಲ್ ನಿಯರ್ ಬೈ ಏರಿಯಾ ಹೆಸರು ಗೊತ್ತಿಲ್ಲ, ಅಲ್ಲಿ ಫರ್ನಿಚರ್ ಅನ್ನೋದು ಲೋಡ್ ಮಾಡ್ಕೊಂಡೆ. ಲೋಡ್ ಮಾಡ್ಕೊಂಡು ಸೀದಾ ಅನ್ಲೋಡ್ ಪಾಯಿಂಟ್ಗೆ ಹೋದೆ. ಕದ ಅಗ್ರಹಾರ, ಕಲ್ಕೆರೆಯಿಂದ ಮುಂದಕ್ಕೆ ಆ ಕಡೆ ಹೋದರೆ ಕದ ಅಗ್ರಹಾರ. ನಾವು ಹೋಗ್ಬೇಕಾದ್ರೆ ಟೈಮು ಐದು ಗಂಟೆಗೆ ಅಷ್ಟೊತ್ತಿಗೆ ರೀಚ್ ಆಗಿ, ಫುಲ್ ಟ್ರಾಫಿಕ್ ಇರೋದ್ರಿಂದ ಒಂದು ಐದು ನಿಮಿಷ ಲೇಟ್ ಆಯಿತು. ಹಂಗಾಗ್ಬಿಟ್ಟು ಅನ್ಲೋಡ್ ಮಾಡೋಕ್ಕೆ ಪರ್ಮಿಷನ್ ಅದೇ ಕೊಟ್ಟಿಲ್ಲ. ನೋಡಿ, ಐದು ಗಂಟೆ ಐದು ನಿಮಿಷ ನಾನು ರೀಚ್ ಆಗಿ, ಐದು ಗಂಟೆ ಒಳಗಡೆನೇ ಬರ್ಬೇಕಂತ ಅವರಿಗೆ ರೀಚ್ ಆಗಿಲ್ಲ, ಹಂಗಾಗಿ ಪರ್ಮಿಷನ್ ಕೊಟ್ಟಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ವಾಪಸ್ ತಗೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಪಾರ್ಟಿ ಫೋನ್ ಮಾಡಿದರು. ಅದಕ್ಕೂ ಸ್ವಲ್ಪ ಕಿರಿಕ್ ಮಾಡಿದ್ರು. ನಾನು ತಲೆ ಕೆಡಿಸ್ಕೊಂಡಿಲ್ಲ. ನೋಡಿ, ಟ್ರಾಫಿಕ್ ಜಾಸ್ತಿ ಇದೆ, ಲೇಟ್ ಆಯಿತು ಅಷ್ಟೇ ಹೇಳಿದವ್ರಿಗೆ. ಹಂಗಾಗಿ ಮತ್ತೆ ಅದು ವಾಪಸ್ ಸೀದಾ ಅಂಗಡಿ ಕಡೆಗೆ, ಗೋಡನ್ ಕಡೆಗೆ ಕಳಿಸ್ಬೇಕಿತ್ತು. ಆ್ಯಡ್ ಮಾಡಿ ಅಂತ ಹೇಳಿದೆ ಸ್ಟಾಪ್ನ. ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡಿದ್ರು, ಬಟ್ ಆಗಲಿಲ್ಲ. ಅದೇ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ಮಾತಾಡಿದ್ರೆ ನೀಟಾಗಿ ನೀವೇ ನಾನು ಏನು ಮಾತಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೀವೇ ಕೇಳಿಸ್ಕೊಬೇಡಿ, ರೆಕಾರ್ಡ್ ಅನ್ನೋದು ಹಾಕ್ತೀನಿ.
ಒಂದು ನಿಮಿಷ.
ಅದು ಸರ್, ಅದು ಏನಿದೆ ಸರ್, ಯಾವ ಥರ ಮಾಡಬೇಕಂತ ಅವ್ರಿಗೆ ಎಸ್ ಎಮ್ ಎಸ್ ಮಾಡೀನಿ ಸರ್ ನಾನು.
ಓಕೆ, ಅಲ್ಲ ಸರ್, ಒಂದು ನಿಮಿಷ ಇರಿ, ನಮ್ಮ ಹುಡುಗ ಫೋನ್ ಮಾಡ್ಬಿಟ್ಟು ಹೇಳ್ತಾವನೆ.
ಸ್ಟೆಪ್ಸ್ನ ಯಾವ
ಊಟ ನೈ.
बात कर रहे हैं किधर बात करने की कॉल करेंगे।
ಸರ್ ಓಕೆ ಸರ್, ನಾನು ಹೇಳಿ ಸರ್, ನಾನು ಮಾಡೀನಿ ಸರ್ ನಾನು.
ಏನು ಸರ್?
ಅವ್ರಿಗೆ ಏನಿದೆ ಸರ್, ಎಸ್ ಎಮ್ ಎಸ್ ಮಾಡೀನಿ ಸರ್, ಯಾವ ಥರ ಮೆನ್ಷನ್ ಮಾಡೀನಿ ಸರ್, ಯಾವ ಥರ ಮಾಡಬೇಕಂತ ಅವ್ರಿಗೆ ಎಸ್ ಎಮ್ ಎಸ್ ಮಾಡಿದ್ದೀನಿ. ಸೊ ಅವರು
ಅದು ಅವರು ಟ್ರೈ ಮಾಡಿದ್ದಾರೆ, ಅದು ತಗೊಂತ ಇಲ್ಲ.
हेलो
ಸರ್, ಕರೆಕ್ಟಾಗಿ ನೀವು ಲೊಕೇಶನ್ ಎಂಟರ್ ಮಾಡಿ ಟ್ರೈ ಮಾಡಿ ಅಂತ ಹೇಳಿ ಸರ್, ಬರುತ್ತೆ ಅದು.
हेलो बोल ले।
ಓಕೆನಾ ಸರ್?
Hello sir.
ಹಾಂ ಸರ್, ಕೇಳಿಸ್ತಿದೆ.
ಇಲ್ಲಾಂದರೆ ನೀವೇ ಆ್ಯಡ್ ಮಾಡಿಬಿಡಿ. ಪಿಕಪ್ಪು ಎಲ್ಲಿಂದ ತಗೊಂಡಿದ್ದೀನಿ ಅಲ್ಲಿಗೆ ರಿಟರ್ನ್ ಅದು.
ಸರ್, ಅದು ಏನಿದೆ ಸರ್, ಅವ್ರ ಕಡೆಯಿಂದ ಬರುತ್ತೆ ಸರ್, ನಮ್ಮ ಕಡೆ ಆ್ಯಡ್ ಮಾಡೋಕ್ಕಿಲ್ಲ ಸರ್ ಅದು ಆಪ್ಷನು.
ಲಾಸ್ಟ್ ಟೈಮೆಲ್ಲ ಆ್ಯಡ್ ಮಾಡಿದ್ದೀರಲ್ಲ.
ಇಲ್ಲ ಸರ್, ಇದೇನಿದೆ ಸರ್, ನಾನು ಆ್ಯಡ್ ಮಾಡೋಕ್ಕಾಗಲ್ಲ ಸರ್, ಅದು ಆ್ಯಪ್ ಇದೆ ಸರ್, ಓಕೆ ಸರ್. ಅವರು
ಹೌದು ಸರ್, ಈಗ ಲಾಸ್ಟ್ ಟೈಮು ಇದೇ ಥರ ಆ್ಯಪಲ್ಲಿ ಪ್ರಾಬ್ಲಮ್ ಆಯಿತು, ಆ್ಯಡಿಂಗ್ ತಗೊಳ್ಳಿಲ್ಲ ಅಂದರೆ ಕಸ್ಟಮರ್ ಕೇರಿಂದನೇ ಆ್ಯಡ್ ಮಾಡಿದ್ರಲ್ಲ, ನೀವೇನಕ್ಕೆ ಮಾಡೋಕೆ ಆಗಲ್ಲ ಅಂತಿದ್ದಾರೆ ಅವರು. ಮ ಅವ್ರ ಕೈಲಿ ಆಗುತ್ತೆ, ನಿಮ್ಮ ಕೈಲಿ ಯಾಕೆ ಆಗ್ತಿಲ್ಲ ಅಂತ.
ये पीला है पीला
ಇಲ್ಲ ಸರ್, ನಾನು ಏನಿದೆ ನಮ್ಮ ಕಡೆಯಿಂದ ಆಗಲ್ಲ ಸರ್ ಅದು ಆ್ಯಡ್ ಮಾಡೋಕ್ಕೆ.
गाँव
ಹೌದು ಸರ್, ಲಾಸ್ಟ್ ಟೈಮ್ ಆ್ಯಡ್ ಮಾಡಿಕೊಟ್ಟಿದ್ದಾರೆ. ನಮ್ಮದ್ರಲ್ಲಿ ಆ್ಯಡ್ ಆಗ್ತಿಲ್ಲ, ನೀವು ಆ್ಯಡ್ ಮಾಡಿ ಅಂದರೆ ಆ್ಯಡ್ ಮಾಡೋ ಆ್ಯಡ್ ಮಾಡವ್ರೆ.
गाना
ಈಗ ಏನಿದೆ ಸರ್, ಅದು ನಮ್ಮ ಕಡೆಯಿಂದ ಸರ್ ಆಗಲ್ಲ ಸರ್ ಅದು ಮಾಡೋಕ್ಕೆ. ಅವರು ಏನು ಸರ್ ಅವ್ರ ಕಡೆಯಿಂದ ನಾವು
ಸರ್ ಮಾಡೋಕ್ಕಾಗಲ್ಲ ಅಂತೀವಿ ನೀವು ಹೇಳ್ತಿದ್ದೀರಾ, ನಾನು ಹೇಳೋದು ಹೇಳಿ.
हेलो काय खाना खा रहे
ಅವರು ಲಾಸ್ಟ್ ಟೈಮ್ ಮಾಡಿಕೊಟ್ಟವ್ರೆ, ಅವ್ರು ಮಾಡವ್ರೆ, ನೀವು ಯಾಕೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ.
ಸರ್ ನಾನು ನನ್ನದೇ ಹೇಳ್ತಾ ಇದ್ದೀನಿ ಸರ್, ಅದು ಸರ್ ಮಾಡೋಕ್ಕೆ ಆಗಲ್ಲ ಸರ್, ಅದು ಆಪ್ಷನ್ ಇಲ್ಲ ಸರ್ ನಂಗೆ ಮಾಡೋಕ್ಕೆ
रोटी
ಓಕೆ,
ಪೇಮೆಂಟ್.
हाँ
ಪ್ರತಿಯೊಂದು ನಿಮ್ಮ ಕೈಲೇ ಇರುತ್ತೆ. ಫಸ್ಟ್ ಬರೋದು ಆಗಲ್ಲ ಅಂತ ವಾಯ್ಸೇ ಬರುತ್ತೆ.
हाँ
ಪ್ರತಿಯೊಂದು ನಿಮ್ಮ ಕೈಲೇ ಇರುತ್ತೆ. ಮೊದಲಿಗೆ ಆನ್ಸರ್ ಬರೋದು ಆಗಲ್ಲ ಅಂತ ಆನ್ಸರ್ ಬರುತ್ತೆ. ಅದಾದ ನಂತರ ಸ್ವಲ್ಪ ರೊಚ್ಚಿಗೆದ್ದ ಮೇಲೆ ಮತ್ತೆ ಮಾಡ್ತೀವಿ ಅಂತ ಮತ್ತೆ ಕ ಇನ್ನೊಬ್ರಿಗೆ ಚೇಂಜ್ ಮಾಡ್ತೀರ ಅದನ್ನು.
नहीं
ನೋ ಸರ್, ಅದೇನು ಸರ್ ಆ್ಯಡ್ ಮಾಡೋಕ್ಕಾಗಲ್ಲ ಸರ್ ನಮ್ಮ ಕಡೆಯಿಂದ ಈ ಸರ್ ಆ್ಯಪಲ್ಲಿ ಇದೆ ಸರ್
नहीं
ಸರ್, ಎರಡು ವರ್ಷದಿಂದ ಪೋರ್ಟರ್ ಗಾಡಿ ಓಡಿಸ್ತಾ ಇದ್ದೀನಿ.
ಅವ್ರಿಗೆ.
अपन एक नाई कही था दूसरे का बैठ आई
ಫಸ್ಟಿಗೆ ಬರೋದು ಆನ್ಸರು ಆಗಲ್ಲ ಅಂತಲೇ ಬರುತ್ತೆ. ಎಲ್ಲ ನಿಮ್ಮ ಕೈಲಿರುತ್ತೆ. ಅಮೌಂಟ್ ರೈಸ್ ಮಾಡೋದು ನಿಮ್ಮ ಕೈಲಿರುತ್ತೆ, ಅಡ್ರೆಸ್ ಆ್ಯಡ್ ಮಾಡೋದು ನಿಮ್ಮ ಕೈಲೇ ಇರುತ್ತೆ, ವೈಟಿಂಗ್ ಟೈಮು ಚೆಕ್ ಮಾಡೋದು ನಿಮ್ಮ ಕೈಲೇ ಇರುತ್ತೆ. ಆದರೆ ಫಸ್ಟಿಗೆ ಮಾತ್ರ ಕಸ್ಟಮರ್ಗೆ ಫೇರ್ ಆಗಿ ನಮಗೆ ಲಾಸ್ ಮಾಡೋಕ್ಕೆ ಆಗಲ್ಲ ಅಂತೀರಷ್ಟೇ, ಇನ್ನೇನಿಲ್ಲ.
हाँ हाँ
ಏನೇ ಆದರೂ ಕಸ್ಟಮರ್ ಒಳ್ಳೆಯವ್ರು ಆಗಬೇಕು, ನಾವು ಹಾಳಾಗಿ ಹೋಗ್ಬೇಕು ಡ್ರೈವರ್ಗಳಿಗೆ.
लाइफ तो थोड़े थी। हाँ
ಪೋರ್ಟರ್ ಕಂಪ್ನಿ ಉದ್ದೇಶ ಇಷ್ಟೇ ಇರೋದು ನನ್ಗೆ ಗೊತ್ತಿರೋ ಥರ. ಆಯಿತು ಬಿಡಿ ಸರ್, ನಾನು ಡೈರೆಕ್ಟಾಗಿ ಹೊಡ್ಕೊಂತೀನಿ ಬಿಡಿ. ಏನಕ್ಕೆ ನಿಮ್ಮ ಹತ್ರ ಇಷ್ಟೊಂದು ಡಿಸ್ಕಷನ್ ಮಾಡೋದೇನಕ್ಕೆ ಕೇಳಿ, ನಾನು ಡೈರೆಕ್ಟಾಗಿ ಇಸ್ಕೊಂತೀನಿ ಅಮೌಂಟು, ಏನು ಆ್ಯಡ್ ಮಾಡಿಸಲ್ಲ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ನೀವು ಆ್ಯಡ್ ಮಾಡೋಕ್ಕಾಗಲ್ಲ ಅಂದರೆ ನಾನು ಡೈರೆಕ್ಟಾಗಿ ಅಮೌಂಟ್ ಇಸ್ಕೊಂತೀನಿ.
हेलो का लाइफ तो थोड़े थी।
ನಿಮ್ಗೆ ಮೋಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಕಾಲ್ ಮಾಡಿದ್ರೆ ನೀವು ನಮಗೆ ಮೋಸ ಮಾಡ್ತೀರಾ. ಒಂದು ನಂಬಿಕೆಯಿಂದ ನಾವು ಕೆಲಸ ಮಾಡ್ತೀವಿ, ಆದರೆ ನೀವು ಆ ನಂಬಿಕೆ ಕಳ್ಕೊಂತ ಇದ್ದೀರ.
नहा
ಏನು ಮಾಡಮ್ಮ ಹೇಳಿ?
नहायो यही नगर
ಪ್ರತಿಯೊಂದು ಕೂಡ ಅವರು ಡೈರೆಕ್ಟಾಗಿ ಬಾ ಅಂದರೆ ನಾವು ಇಲ್ಲ ಬರೋಕ್ಕಾಗಲ್ಲ ಬುಕ್ ಮಾಡಿ ಅಂತೀವಿ.
आई केनिया नगर।
ಅಂತಂದ್ರಲ್ಲಿ ನೀವು ನಮ್ಗೆ ಸಪೋರ್ಟ್ ಮಾಡಲ್ಲ, ಆಗಲ್ಲ ಸರ್ ಅಂತೀವಿ. ಹಂಗಿದ್ರೆ ನಾವೇನು ಮಾಡಮ್ಮ, ನಾವು ಡೈರೆಕ್ಟಾಗಿ ಹೊಡಿತೀವಿ. ಡೈರೆಕ್ಟಾಗಿ ಬಾ ಅಂದಾಗ ನಾವು ಡೈರೆಕ್ಟಾಗಿ ಹೊಡಿತೀವಿ. ನಾವು ಒಂದು ಕಮಿಷನ್ ಕೊಡೋದು ಅದಾದರೂ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಉಳೀತು ನಮಗೆ.
हाँ कब
ನೀವು ಹೇಳೋ ರೇಂಜ್ ಆ ಥರ ಇದೆ, ಏನು ಮಾಡೋಕ್ಕಾಗಲ್ಲ.
ಕೂಡ ಆಗಲ್ಲ ಸರ್ ಅದು sir.
ನಾನು ಹೇಳಿ ಸರಿನಲ್ಲ ಸರ್ ಹೇಳಿ? ನಾನು ನಿಮಗೆ ನಂಬಿಕೆಯಿಂದ ಕೆಲಸ ಮಾಡ, ನೀವು ಮಾತ್ರ ನಮ್ಗೆ ಮೋಸ ಮಾಡಿಬಿಟ್ಟು ಬೆನ್ನಿಗೆ ಚೂರಿ ಹಾಕ್ತೀರಾ. ಆ್ಯಡ್ ಮಾಡೋಕ್ಕಾಗಲ್ಲ, ಕಸ್ಟಮರ್ ಒಳ್ಳೇದಾಗಲಿ, ನೀವು ಡ್ರೈವರ ಓನರ ಹಾಳಾಗೋಗ್ಲಿ ಗಾಡಿಯವನು ಅಂತ ಹೇಳ್ಬಿಟ್ಟು ನೀವು ಮಾಡ್ತಿದ್ದೀರಾ.
नहीं
ಆ್ಯಡ್ ಮಾಡೋ ಆಪ್ಷನ್ ಇದ್ದರೂ ಆಗಲ್ಲ ಅಂತೀರ ಫಸ್ಟಿಗೆ. ನಾವು ನಿಮಗೆ ಮೋಸ ಮಾಡಬಾರ್ದು, ಯಾಕೋ ಒಟ್ಟು ಅವ್ರ ಕಡೆಯಿಂದ ನಾವು ಒಟ್ಟು ನಾವು ಊಟ ಮಾಡ್ತೀವಿ, ನಿಮ್ಗೆ ಮೋಸ ಮಾಡಬಾರ್ದು ಅಂತ ನಾವು ನಿಮ್ಗೆ ಫೋನ್ ಮಾಡಿಬಿಟ್ಟು ಆ್ಯಡ್ ಮಾಡಿ ಸರ್ ಅಂತ ಹೇಳ್ತೀವಿ.
हाँ हाँ
ನೀವು ನೋಡಿದ್ರೆ ಆಗೋದೇ ಇಲ್ಲ ಅಂತೀರ. ಹಂಗಿದ್ರೆ ನಾವೇನು ಮಾಡೋಣ ಬಿಡಿ ಸರ್. ನಾವು ಡೈರೆಕ್ಟಾಗಿ ಏನಾದರೂ ಚೆಕ್ ಮಾಡಿಬಿಟ್ಟು ಏಳ್ನೂರು ರೂಪಾಯಿ ಆರುನೂರು ರೂಪಾಯಿ ಎಷ್ಟೋ ಬರುತ್ತೆ, ಅದನ್ನೇ ಅಮೌಂಟ್ ಡೈರೆಕ್ಟ್ ಇಸ್ಕೊಂತೀವಿ ನಾವು.
पेटवा सही है हाँ पेटवा सही है।
ನಮ್ಗೆ ವಸೂಲಿ ಮಾಡೋದು ಕೂಡ ಬರುತ್ತೆ ಹಂಗೆ. ಇಡೋದಾ ಸರ್? ಇಷ್ಟು ಮಾತ್ರ ಹೇಳಿದ್ದೀನಿ,
Sir thank you sir, have a nice day sir.
Cut ಮಾಡೋದಾ ನಾನು?
तोहरो माना रहा सबका हमारे थोड़े माना
Yes sir, okay, thank you sir, sir.
ಅಲ್ಲ, ಆ್ಯಡ್ ಮಾಡೋಕ್ಕಾಗಲ್ಲ ಅಂದರೆ ಇನ್ನೇನು, ಆ್ಯಡ್ ಮಾಡೋಕ್ಕಾಗಲ್ಲ ಅಂದರೆ ಇನ್ನೇನು ಮಾತಾಡೋದೇನಿಲ್ಲ, ಕಟ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ.
हाय
Okay.
दूसरे का चक्कर में कहा।